ಮಾರ್ಚ್ 22 ಮತ್ತು 23ರಂದು ಬೆಂಗಳೂರಿನಲ್ಲಿ ದಕ್ಷಿಣ ಏಷ್ಯಾ ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನ. ಬೆಂಗಳೂರು, ಮಾರ್ಚ್ 18, 2025: ರೋಟರಿ ಡಿಸ್ಟ್ರಿಕ್ಟ್ 3192 ಆಯೋಜಿಸಿರುವ ದಕ್ಷಿಣ ಏಷ್ಯಾ ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನ (South Asia International Peace Conference SAIPC) 2025 ಮಾರ್ಚ್ 22 ಮತ್ತು 23ರಂದು ಬೆಂಗಳೂರಿನಲ್ಲಿ ನಡೆಯಲಿದೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ನಿರ್ಮಲಾನಂದನಾಥ ಸ್ವಾಮೀಜಿ, ಆರ್ಟ್ ಆಫ್ ಲಿವಿಂಗ್ನ ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಉಪಸ್ಥಿತರಿರಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ, ಅರಣ್ಯ ಸಚಿವ ಈಶ್ವರ ಖಂಡ್ರೆ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಸಮಾಜ ಕಲ್ಯಾಣ ಸಚಿವ ಡಾ.ಎಚ್.ಸಿ. ಮಹದೇವಪ್ಪ ಭಾಗವಹಿಸಲಿದ್ದಾರೆ. ಮೂರು ಬಾರಿ ಗ್ರ್ಯಾಮಿ ಪ್ರಶಸ್ತಿ ವಿಜೇತ ಸಂಯೋಜಕ ಮತ್ತು ಪರಿಸರವಾದಿ ರಿಕಿ ಕೇಜ್ ಬ್ರಾಂಡ್ ಅಂಬಾಸಿಡರ್ ಆಗಿ ಕಾರ್ಯನಿರ್ವಹಿಸಲಿದ್ದಾರೆ. ಈ ಸಮ್ಮೇಳನವು ಪ್ರಾದೇಶಿಕ ಸವಾಲುಗಳನ್ನು ಎದುರಿಸಲಿದ್ದು, ದಕ್ಷಿಣ ಏಷ್ಯಾದಲ್ಲಿ ಶಾಂತಿ ಮತ್ತು ಸಾಮರಸ್ಯವನ್ನು ಬೆಳೆಸಲು ವೈವಿಧ್ಯಮಯ ಪಾಲುದಾರರನ್ನು ಒಟ್ಟುಗೂಡಿಸುತ್ತದೆ. ಹಾಗೆ ಸಂವಾದ, ಸಹಯೋಗ ಮತ್ತು ನೂತನ ಪರಿಹಾರಗಳ ಮೂಲಕ ಶಾಂತಿ ಮತ್ತು ಸಾಮರಸ್ಯದ ಸಮರ್ಪಿತ ಅನ್ವೇಷಣೆಯಲ್ಲಿ ದಕ್ಷಿಣ ಏಷ್ಯಾದಾದ್ಯಂತ ನಾಯಕರು, ಸಮುದಾಯಗಳು ಮತ್ತು ನಾವೀನ್ಯಕಾರರನ್ನು ಒಗ್ಗೂಡಿಸುವ ಗುರಿಯನ್ನು ಎಸ್ಐಪಿಸಿ 2025 ಹೊಂದಿದೆ. ಈ ಸಮ್ಮೇಳನವು ಶಾಂತಿ ನಿರ್ಮಾಣ, ಪರಿಸರ, ಆರೋಗ್ಯ ರಕ್ಷಣೆ, ಸಾರ್ವಜನಿಕ ಆರೋಗ್ಯ, ಸುಸ್ಥಿರ ಜೀವನೋಪಾಯ, ಶಿಕ್ಷಣದ ಲಭ್ಯತೆ, ಹಸಿವು ಮತ್ತು ಅಪೌಷ್ಟಿಕತೆಯನ್ನು ಪರಿಹರಿಸುವುದು, ಸಮುದಾಯ ಸ್ವಯಂಸೇವಕರನ್ನು ಪ್ರೋತ್ಸಾಹಿಸುವುದು ಎಂಬ ಮೂರು ನಿರ್ಣಾಯಕ ಕ್ಷೇತ್ರಗಳಲ್ಲಿ ಸಂವಾದ, ಸಹಯೋಗ ಮತ್ತು ಕ್ರಿಯಾತ್ಮಕ ಪರಿಹಾರಗಳು ಮತ್ತು ನೀತಿ ನಿರೂಪಣೆಯನ್ನು ಉತ್ತೇಜಿಸುತ್ತದೆ. ಇನ್ನು ಈ ಸಮ್ಮೇಳನವು ಭೂತಾನ್, ಭಾರತ, ನೇಪಾಳ ಮತ್ತು ಶ್ರೀಲಂಕಾದ ಸಾಂಪ್ರದಾಯಿಕ ನೃತ್ಯಗಳಿಗೆ ಸಾಕ್ಷಿಯಾಗಲಿದ್ದು, ಆ ಮೂಲಕ ಈ ಪ್ರದೇಶದ ಏಕತೆ ಮತ್ತು ಸಂಸ್ಕೃತಿಯ ರೋಮಾಂಚಕ ಚಿತ್ರಣವನ್ನು ಪ್ರದರ್ಶಿಸುತ್ತದೆ.
ಕಾನ್ಫರೆನ್ಸ್ಗೆ ನಿಮ್ಮನ್ನು ಸ್ವಾಗತಿಸುತ್ತೇನೆ. ನಾವು ತಲೆ ಹರಿದುಕೊಳ್ಳಲು ಹೋಗುತ್ತಿರುವ ಈ ಮಹತ್ವದ ಕಾರ್ಯಕ್ರಮವು ನಾವೆಲ್ಲರೂ ಒಟ್ಟಾಗಿ ನಮ್ಮ ಪ್ರಾದೇಶಿಕ ಹಾಗೂ ಜಾಗತಿಕ ಸವಾಲುಗಳನ್ನು ಎದುರಿಸಲು ಚಿಂತನೆ ನಡೆಸಲು ಹಾಗೂ ಪರಿವರ್ತನಾತ್ಮಕ ಪರಿಹಾರಗಳನ್ನು ಕಂಡುಕೊಳ್ಳಲು ಒತ್ತಾಯಿಸುತ್ತಿದೆ. Main object of the conference is global peace, environment and health. Our main theme of the project is today we have discussed to conduct this event in larger way. More than 2000 participants are registered for this event. In this event, many dignitaries, many good speakers, excellent cultural exchange events, everything is happening in one umbrella. So, I request your vision, your participation in this to promote this event. ನಾನು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡೋದೇನು ಅಂದ್ರೆ, ನಮ್ಮ DG ಅವರು ಈ ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಮಾಹಿತಿ ಕೊಡ್ತಾರೆ. ನಮ್ಮ ಈ ಮೇ ಉದ್ದೇಶ ಏನು ಅಂದ್ರೆ ಪರಿಸರದ ಬಗ್ಗೆ ಕಾಳಜಿ ವಹಿಸುವುದು, ದೇಶದಲ್ಲಿ ಶಾಂತಿಯತೆಯನ್ನು ನೆಲೆಸುವಂತೆ ಮಾಡುವುದು ಹಾಗೂ ನಮಗೆ ಈಗ ಕೋವಿಡ್ ಅಂತ ಮಾರಿ ರೋಗಗಳು ಬಂದಾಗ ನಾವೆಲ್ಲ ತತ್ತರಿಸಿ ಹೋಗಿದ್ದೇವೆ. ಇಂತಹ ಕಾರ್ಯಕ್ರಮಗಳನ್ನು ಹೇಗೆ ನಾವು ಮುಂದಾಲೋಚನೆ ಮಾಡಿ ಬರುವಂತಹ ಕಾಯಿಲೆಗಳನ್ನು ತಡೆಗಟ್ಟುವ ಬಗ್ಗೆ ನಮ್ಮ ಈ ಮುಖ್ಯವಾದ ಕಾನ್ಫರೆನ್ಸ್ the ಉದ್ದೇಶ ಆಗಿದೆ. ಇದರಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದ ಶ್ರೀಲಂಕಾ, ಮಾಲ್ಡೀವ್ಸ್, ನೇಪಾಳ್, ಭೂತಾನ್, ಅಫ್ಘಾನಿಸ್ತಾನ್, ಪಾಕಿಸ್ತಾನ್ ಮತ್ತು ಇಂಡಿಯಾ, ಈ ಎಂಟು ದೇಶಗಳು ಸೇರಿ ಒಟ್ಟಾಗಿ ಎಲ್ಲಾ ರೊಟೇರಿಯನ್ಸ್ ಸೇರಿ ನಾವು ಮಾಡ್ತಿರಕ್ಕಂತ ಇದು ಮೊದಲನೇ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್.
ಈ ಜಿಲ್ಲೆನಲ್ಲಿ, ಡಿಸ್ಟ್ರಿಕ್ಟ್ 3192 ಜಿಲ್ಲೆನಲ್ಲಿ ಈಗ ಸುಮಾರು ಒಂದು 12,000 ಹಾರ್ಟ್ ಸರ್ಜರೀಸ್ನ ನಾವು ಮಾಡಿಸಿದೀವಿ. ಫ್ರೀ ಆಫ್ ಕಾಸ್ಟ್ ಮಾಡಿಸಿದ್ವಿ. 12,000 ಹಾರ್ಟ್ ಸರ್ಜರೀಸ್ನ ಮಾಡಿಸಿದೀವಿ. ಸೊ ಬೆಂಗಳೂರಲ್ಲಿ ಬೇಕಾದಂತ TTK blood bank, ನಮ್ಮ ರೋಟರಿ ನಡೆಸ್ತಾ ಇರುವಂತ TTK blood bank ಇಂದ ಬೆಂಗಳೂರಲ್ಲಿ ಅವಶ್ಯಕತೆ ಇರೋ 2/3, ಎರಡರಲ್ಲಿ ಮೂರಷ್ಟು ನಾವು ಆ ರಕ್ತದ ಅವಶ್ಯಕತೆ ಏನಿದೆ ಅದನ್ನು ನಾವು ಪೂರೈಸ್ತಾ ಇದ್ದೀವಿ. ಹಾಗೆ ತಲ್ಸೇಮಿಯಾ ಅನ್ನೋ ಒಂದು ಕಾಯಿಲೆ ಕೂಡ ಅಲ್ಲಿ ವರ್ಷ ವರ್ಷ ಸಾವಿರಾರು ಜನ ಬಂದು ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ನಾವು ಸ್ವಲ್ಪ ಮಾಡ್ತಾ ಇರುವಂತ ಕಾರ್ಯಗಳ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಮ್ಮ ಇನ್ನೊಂದು ವಿಚಾರನ ಹೇಳ್ಬೇಕು, ಹಂಚ್ಕೋಬೇಕು ಅಂತಂದ್ರೆ, ಪೋಲಿಯೋ 201 ದೇಶದಲ್ಲಿ ಪೋಲಿಯೋ ಮುಕ್ತ ಪ್ರಪಂಚ ಮಾಡಿರೋದು ರೋಟರಿಗೆ ಸಲ್ಲಬೇಕಾದಂತ ಒಂದು ಇದು. ಸುಮಾರು 201 ದೇಶದಲ್ಲಿ ಎರಾಡಿಕೇಟ್ ಆಗಿದೆ, ಪೋಲಿಯೋನ ತೊಡೆದಾಕಿದೀವಿ. ಭಾರತದಲ್ಲೂ ಕೂಡ ಸಾಕಷ್ಟು ನಾವು ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ನಾವು ಪೋಲಿಯೋನಲ್ಲಿ ಇವತ್ತಿನ ದಿವಸ 50 ಮಿಲಿಯನ್ ಡಾಲರ್ನ ನಾವು ವರ್ಷ ವರ್ಷಕ್ಕೆ ನಾವು ರೋಟರಿಯಿಂದ, ಇಂಟರ್ನ್ಯಾಷನಲ್ ಇಂದ 50 ಮಿಲಿಯನ್ ಡಾಲರ್ಸ್ನ ನಾವು ಡೊನೇಟ್ ಮಾಡ್ತಾ ಇದೀವಿ ಪೋಲಿಯೋ ಪರವಾಗಿ. ಆ 50 ಮಿಲಿಯನ್ ಡಾಲರ್ಗೆ ಬಿಲ್ ಗೇಟ್ಸ್ ಅವರು 100 ಮಿಲಿಯನ್ ಡಾಲರ್ನ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಒಟ್ಟು 150 ಮಿಲಿಯನ್ ಡಾಲರ್ನ ರೋಟರಿಯಿಂದ ನಾವು ಈಗಾಗಲೇ ಪೋಲಿಯೋಗೋಸ್ಕರ ನಾವು ಮುಡುಪಾಗಿಟ್ಟಿದ್ವಿ. ವರ್ಷ ವರ್ಷ ಇದು ಆಗ್ತಾ ಇದೆ ಕೆಲಸ. ಸೊ ಮುಖ್ಯವಾಗಿ ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ತಾವೆಲ್ಲ ಗಮನಿಸಿರ್ಬೋದು, ಪ್ರಪಂಚದಲ್ಲಿ ಎಲ್ಲಿ ನಮ್ಮ ಉಕ್ರೇನ್ ಅಲ್ಲಿ ಇರ್ಬೋದು ಅಥವಾ ಗಾಜಾ ಸ್ಟ್ರಿಪ್ ಅಲ್ಲಿ ಇರ್ಬೋದು, ಎಲ್ಲಾ ಕಡೆನೂ ನಮ್ಗೆ ಅಶಾಂತಿ ಇದೆ. ಸ್ವಲ್ಪ ದಿವಸದಿಂದ ಬಾಂಗ್ಲಾದೇಶದಲ್ಲಿ ಕೂಡ ನಮ್ಗೆ ಸ್ವಲ್ಪ ಅಶಾಂತಿ ಬಂದಿತ್ತು, ಈಗ ಸ್ವಲ್ಪ ನೆಮ್ಮದಿಯಾಗಿದೆ. ನಮ್ಗೆ ಪ್ರಪಂಚದಲ್ಲಿ ಶಾಂತಿನ ಮುಖ್ಯವಾದ ಒಂದು ಉದ್ದೇಶ, ರೋಟರಿ ಮುಖ್ಯವಾದ ಉದ್ದೇಶ ಏನಪ್ಪಾ ಅಂತಂದ್ರೆ ಪೀಸ್ ಅಂಡ್ ಕಾನ್ಫ್ಲಿಕ್ಟ್ ರೆಸಲ್ಯೂಷನ್ ಅಂತ ಮುಖ್ಯವಾದ ಒಂದು ಉದ್ದೇಶ ಇದೆ. ಆ ಪೀಸ್ ಅಂಡ್ ಕಾನ್ಫ್ಲಿಕ್ಟ್ ರೆಸಲ್ಯೂಷನ್ ನ ನಾವು ಸಮರ್ಪಕವಾಗಿ ಇಷ್ಟು ದಿವಸ ಮಾಡ್ತಾ ಇದೀವಿ, ಆದ್ರೂ ಕೂಡ ಅದು ಜನಕ್ಕೆ ತಲುಪ್ತಾ ಇಲ್ಲ. ಸೊ ಆ ಉದ್ದೇಶದಿಂದ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಯಾಕೆ ಮಾಡಬಾರ್ದು ನಾವು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಒಂದು 8 ದೇಶದ ಒಂದು ಇಂಟರ್ನ್ಯಾಷನಲ್ ಪೀಸ್ ಕಾನ್ಫರೆನ್ಸ್ ನ ಈಗ ಮಾಡೋದಕ್ಕೆ ನಾವು ಬಯಸಿ ಶುರು ಮಾಡಿದೀವಿ. ಈ ತಿಂಗಳು 22, 23ರಂದು ಬಾಬು ಜಗಜೀವನ್ ರಾಮ್ ಆಡಿಟೋರಿಯಂ ಅಲ್ಲಿ ಆಗ್ತಾ ಇದೆ. ಇನಾಗ್ರೇಷನ್ ಬಂದು ನಮ್ಮ ಗವರ್ನರ್ ಆದ ಶ್ರೀ ಗೆಹ್ಲಟ್, ಥಾವರ್ಚಂದ್ ಗೆಹ್ಲಟ್ ಅವರು ಕೂಡ ಮುಖ್ಯವಾಗಿ ಬಂದು ಅದಕ್ಕೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಯೂನಿಯನ್ ಮಿನಿಸ್ಟರ್ಸ್ ಕೂಡ ಬರ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕುಮಾರಸ್ವಾಮಿ ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಈಶ್ವರ್ ಖಂಡ್ರೆ ಅವರು, ಎಚ್.ಸಿ. ಮಹದೇವಪ್ಪ ಅವರು ಹಾಗೂ ದಿನೇಶ್ ಗುಂಡೂರಾವ್ ಅವರು, ಇವರು ಮಾನ್ಯ ಮಂತ್ರಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸ್ಪೀಕರ್ ಆಗಿ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರು ಕೂಡ ಬರ್ತಾ ಇದ್ದಾರೆ. ಪಂಡಿತ್ ಶ್ರೀ ರವಿಶಂಕರ್ ಅವರು ಕೂಡ ಜೊತೆಗಿರ್ತಾರೆ. ಅವರು ಕೂಡ ಸ್ಪೀಕರ್ ಆಗಿ ಬರ್ತಾರೆ. ಹಾಗೂ ನಮ್ಮ ರೋಟರಿ ಮಿತ್ರರಾದ